ನಮಸ್ಕಾರ, welcome to Yo T V Kannada. ಅಯೋಧ್ಯೆಯ ಶ್ರೀರಾಮ ಮಂದಿರದಲ್ಲಿ ರಾಮಲಲ್ಲನ ಪ್ರತಿಷ್ಠಾಪನೆಯಾಗಿದೆ. ಮಂದಸ್ಮಿತ ayodhya ಅಧಿಪತಿ ಸರ್ವರಿಗೂ ದರ್ಶನ ನೀಡುತ್ತಿದ್ದಾನೆ. ಪುರಾಣಗಳಲ್ಲಿ ವಿವರಿಸಲಾದ ಅವರ ನೋಟವನ್ನು ಆಧರಿಸಿ ಭಗವಾನ್ ರಾಮಲಲ್ಲನ ಮಗುವಿನ ರೂಪವನ್ನು ಅನೇಕ ದೈವಿಕ ಆಭರಣಗಳು ಮತ್ತು ವಸ್ತ್ರಗಳಿಂದ ಅಲಂಕರಿಸಲಾಗಿದೆ. ಅಂದ್ರೆ ಆಧ್ಯಾತ್ಮ ರಾಮಾಯಣ, ಶ್ರೀ ಮಧ್ವ ವಾಲ್ಮೀಕಿ ರಾಮಾಯಣ, ರಾಮಚರಿತ ಮಾನಸ್ ಮತ್ತು ಆಳವಂದರ ಸ್ತೋತ್ರಗಳ ಸಂಶೋಧನೆ ಮತ್ತು ಅಧ್ಯಯನದ ನಂತರ ಮತ್ತು ಅವುಗಳಲ್ಲಿ ವಿವರಿಸಲಾದ ಶ್ರೀರಾಮನ ಗ್ರಂಥಾಧಾರಿತ ಸೌಂದರ್ಯದ ಪ್ರಕಾರ ಈ ದೈವಿಕ ಆಭರಣಗಳನ್ನು ಮಾಡಲಾಗಿದೆಯಂತೆ. ಹಾಗಾದ್ರೆ ಇದೀಗ ಅಯೋಧ್ಯೆಯಲ್ಲಿ ವಿರಾಜಮಾನವಾಗಿರುವ ಬಾಲರಾಮನು ಶೃಂಗಾರಗೊಂಡು ತೇಟ್ ರಾಮಾಯಣದ ಶ್ರೀರಾಮಲಲ್ಲನಂತೆ ಕಂಗೊಳಿಸುತ್ತಿದ್ದಾನೆ. ಆದರೆ ಇದೀಗ ಶಿಲ್ಪಕ್ಕೆ ಅಷ್ಟೊಂದು ಅಂದವಾಗಿ ಅಲಂಕಾರ ಮಾಡಿದ್ದರ ಹಿಂದೆ ಒಂದು ಸಂಪ್ರದಾಯ ಇದೆಯಂತೆ. ಹಾಗಾದ್ರೆ ಆ ಕುರಿತಾದ ಇಂಟ್ರೆಸ್ಟಿಂಗ್ ಸಂಗತಿಗಳ ಬಗ್ಗೆ ನಾವು ಈ ವಿಡಿಯೋದಲ್ಲಿ ತಿಳಿಯೋಣ. ಅದಕ್ಕಾಗಿ ಕೊನೆಯವರೆಗೂ ಈ ವಿಡಿಯೋ ನೋಡಿ. ಹೌದು, ಅಯೋಧ್ಯೆಯ ನಿವಾಸಿ ಖ್ಯಾತ ಬರಹಗಾರ ಯತೀಂದ್ರ ಮಿಶ್ರಾ ಅವರು ಆಭರಣಗಳ ಪರಿಕಲ್ಪನೆ ಮತ್ತು ನಿರ್ದೇಶನ ಮಾಡಿದ್ದಾರೆ. ಇದರ ಆಧಾರದ ಮೇಲೆ ಅಂಕುರ್ ಆನಂದ್ ಅವರ ಸಂಸ್ಥೆ ಲಕ್ನೋದ ಹರ್ಷ ಐಮಲ್ ಶ್ಯಾಮ್ಲಾಲ್ ಜ್ಯುವೆಲ್ಲರ್ಸ್ ಈ ರಾಮಲಲ್ಲನ ಆಭರಣವನ್ನು ತಯಾರಿಸಿದ್ದಾರಂತೆ. ಇನ್ನು ಪ್ರಭು ಶ್ರೀರಾಮನ ಬಟ್ಟೆ ಅಲಂಕಾರ ಪುರಾಣಗಳಲ್ಲಿ ಉಲ್ಲೇಖಿಸಲಾಗಿದೆಯಂತೆ. ಅದಕ್ಕಾಗಿ ಬನಾರಸಿ ಬಟ್ಟೆಯ ಹಳದಿ ಧೋತಿ ಮತ್ತು ಕೆಂಪು ಬಣ್ಣದ ಅಂಗವಸ್ತ್ರದಲ್ಲಿ ರಾಮಲಲ್ಲನನ್ನು ಅಲಂಕರಿಸಲಾಗಿದೆ. ಈ ಬಟ್ಟೆಗಳನ್ನು ಶುದ್ಧ ಚಿನ್ನದ ಜರಿ ಮತ್ತು ನಕ್ಷತ್ರಗಳ ಕುಸುರಿ ಕೆಲಸ ಮಾಡಲಾಗಿದೆ. ಇದರ ಮೇಲೆ ವೈಷ್ಣವ ಮಂಗಳಕರ ಚಿಹ್ನೆಗಳಾದ ಶಂಖ, ಪದ್ಮ, ಚಕ್ರ ಮತ್ತು ನವಿಲುಗಳನ್ನು ಕೆತ್ತಲಾಗಿದೆ. ಇನ್ನು ಬಟ್ಟೆಗಳನ್ನು ದೆಹಲಿಯ ಜವಳಿ ತಯಾರಕ ಮನೀಶ್ ತ್ರಿಪಾಠಿ ಅವರು ayodhya ಧಾಮದಲ್ಲಿ ತಂಗಿದ್ದಾಗ ತಯಾರಿಸಿದ್ದು. ಇದು ಇದೀಗ ಎಲ್ಲೆಡೆ ಪ್ರಶಂಸೆಗೆ ಒಳಪಡುತ್ತಿದೆ. ಅದರಂತೆ ರಾಮಲಲ್ಲ ಅಲಂಕರಿಸಿರುವ ಆಭರಣಗಳು ಕೂಡ ಅದೊಂದು ರೀತಿಯ ಸಂಪ್ರದಾಯ ಪ್ರಕಾರ ಮಾಡಲಾಗಿದೆ. ಅದರಂತೆ ಪೌರಾಣಿಕ ವಿವರಗಳ ಪ್ರಕಾರ ರಾಮಲಲ್ಲ ತನ್ನ ತಲೆಯ ಮೇಲೆ ಕಿರೀಟವನ್ನು, ಕುತ್ತಿಗೆಗೆ ಹಾರವನ್ನು, ಕೌಸ್ತುಭಮಣಿ, ವೈಜಯಂತಿ ಅಥವಾ ವಿಜಯಮಾಲೆಯನ್ನು, ಹೃದಯ ಭಾಗದಲ್ಲಿ ಸೊಂಟಕ್ಕೆ ಕಂಚಿ ಅಥವಾ ಕವಚವನ್ನು ಧರಿಸುತ್ತಿದ್ದರು. ಅದೇ ರೀತಿ ಪ್ರತಿಯೊಂದು ಆಭರಣಗಳು ವಿಶೇಷತೆಯನ್ನು ಹೊಂದಿವೆ. ಮೊದಲನೇದಾಗಿ ಶ್ರೀರಾಮನ ಪುಟ್ಟ ಶಿರದಲ್ಲಿ ಆಸನವಾಗಿರುವ ಕಿರೀಟ ಉತ್ತರ ಭಾರತೀಯ ಸಂಪ್ರದಾಯದ ಪ್ರಕಾರ ಚಿನ್ನದಿಂದ ಮಾಡಲ್ಪಟ್ಟಿದೆ. ಇದರಲ್ಲಿ ಮಾಣಿಕ್ಯ, ಪಚ್ಚೆ ಮತ್ತು ವಜ್ರಗಳನ್ನು ಅಲಂಕರಿಸಲಾಗಿದೆಯಂತೆ. ಸೂರ್ಯನನ್ನು ಕಿರೀಟದ ಮಧ್ಯದಲ್ಲಿ ಚಿತ್ರಿಸಲಾಗಿದೆ. ಕಿರೀಟದ ಬಲಭಾಗದಲ್ಲಿ ಮುತ್ತುಗಳನ್ನು ಮತ್ತು ಚಿನ್ನದ ತಂತಿಗಳಿಂದ ಇಳಿ ಬಿಡಲಾಗಿದೆಯಂತೆ. ಇನ್ನು ಕುಂಡಲಿ ರಾಮಲಲ್ಲಾನ ಕಿವಿಯ ಆಭರಣಗಳನ್ನು ಮುಕುಟ ಅಥವಾ ಕಿರೀಟದ ಪ್ರಕಾರ ಮತ್ತು ಅದೇ ವಿನ್ಯಾಸದ ಅನುಕ್ರಮದಲ್ಲಿ ತಯಾರಿಸಲಾಗಿದೆ. ನವಿಲು ಆಕೃತಿಗಳನ್ನು ಹೊಂದಿದ್ದು ಅದನ್ನು ಚಿನ್ನ, ವಜ್ರ, ಮಾಣಿಕ್ಯ ಮತ್ತು ಪಚ್ಚೆಗಳಿಂದ ಅಲಂಕರಿಸಲಾಗಿದೆ. ಅದರಂತೆ ಸರ ಅರ್ಧ ಚಂದ್ರನ ಆಕಾರದ ರತ್ನಗಳಿಂದ ಹೊದಿಸಿದ ಹಾರದಿಂದ ಕುತ್ತಿಗೆಯನ್ನು ಅಲಂಕರಿಸಲಾಗಿದೆ. ಅದರಲ್ಲಿ ಮಂಗಳಕರವಾದ ಹೂಗಳನ್ನು ಚಿತ್ರಿಸಲಾಗಿದ್ದು ಮಧ್ಯದಲ್ಲಿ ಸೂರ್ಯ ದೇವರ ಚಿತ್ರಣವಿದೆ. ಚಿನ್ನದಿಂದ ಮಾಡಿದ ಕುತ್ತಿಗೆಯ ಸರವನ್ನು ವಜ್ರಗಳು, ಮಾಣಿಕ್ಯಗಳು ಮತ್ತು ಪಚ್ಚೆಗಳಿಂದ ಅಲಂಕರಿಸಲಾಗಿದೆ. ಕುತ್ತಿಗೆಯ ಕೆಳಗೆ ಪಚ್ಚೆಗಳ ಸರವನ್ನು ಹಾಕಲಾಗಿದೆಯಂತೆ. ಅತ್ಯಂತ ಕಣ್ಮನ ಸೆಳೆಯುವ ಕೌಸ್ತುಭ ಮಣಿ ಇದು. ಕೌಸ್ತುಭ ಮಣಿಯನ್ನು ಭಗವಂತನ ಹೃದಯ ಭಾಗದಲ್ಲಿ ಇರಿಸಲಾಗಿದೆ. ಇದು ದೊಡ್ಡ ಮಾಣಿಕ್ಯ ಮತ್ತು ವಜ್ರಗಳಿಂದ ಅಲಂಕರಿಸಲ್ಪಟ್ಟಿದೆ. ಭಗವಾನ್ ವಿಷ್ಣು ಮತ್ತು ಅವನ ಅವತಾರಗಳು ತಮ್ಮ ಹೃದಯದಲ್ಲಿ ಕೌಸ್ತುಭ ಮಣಿಯನ್ನು ಧರಿಸುತ್ತಿದ್ದ ಎಂದು ಪುರಾಣಗಳು ಹೇಳಿವೆ. ವೈಜಯಂತಿ ಅಥವಾ ವಿಜಯಮಾಲೆ ಇದು ಚಿನ್ನದಿಂದ ಮಾಡಿದ ಮತ್ತು ಭಗವಂತ ಧರಿಸಿರುವ ಮೂರನೇ ಮತ್ತು ಉದ್ದನೆಯ ಹಾರವಾಗಿದೆ. ಕೆಲವು ಸ್ಥಳಗಳಲ್ಲಿ ಮಾಣಿಕ್ಯಗಳನ್ನು ಸೇರಿಸಲಾಗಿದ್ದು ಇದನ್ನು ವಿಜಯದ ಸಂಕೇತವಾಗಿ ಧರಿಸಲಾಗುತ್ತದೆ. ಇದರಲ್ಲಿ ವೈಷ್ಣವ ಸಂಪ್ರದಾಯದ ಎಲ್ಲ ಮಂಗಳಕರ ಚಿಹ್ನೆಗಳಾದ ಸುದರ್ಶನ ಚಕ್ರ, ಪದ್ಮಪುಷ್ಪ, ಶಂಖ ಮತ್ತು ಮಂಗಳ ಕಳಶವನ್ನು ಚಿತ್ರಿಸಲಾಗಿದೆ. ಇದು ಕಮಲ, ಚಂಪಾ, ಪಾರಿಜಾತ, ಕುಂಡ ಮತ್ತು ತುಳಸಿ ಎಂಬ ಐದು ವಿವಿಧ ಹೂಗಳಿಂದ ಅಲಂಕರಿಸಲ್ಪಟ್ಟಿದೆ. ಸೊಂಟದಲ್ಲಿನ ಕವಚವೂ ಕೂಡ ರತ್ನಗಳಿಂದಲೇ ಕೂಡಿದ ಭಗವಂತನ ಸೊಂಟದ ಕವಚವನ್ನು ಹಾಕಲಾಗಿದೆ. ಇದು ಚಿನ್ನದಿಂದ ಮಾಡಲ್ಪಟ್ಟಿದೆ. ವಜ್ರಗಳು, ಮಾಣಿಕ್ಯಗಳು, ಮುತ್ತುಗಳು ಮತ್ತು ಪಚ್ಚೆಗಳಿಂದ ಅಲಂಕರಿಸಲ್ಪಟ್ಟಿದೆ. ಶುದ್ಧತೆಯ ಭಾವನೆಯನ್ನು ನೀಡಲು ಐದು ಸಣ್ಣ ಗಂಟೆಗಳನ್ನು ಸಹ ಸ್ಥಾಪಿಸಲಾಗಿದೆ. ಮುತ್ತುಗಳು, ಮಾಣಿಕ್ಯಗಳು ಮತ್ತು ಪಚ್ಚೆಗಳಿಂದ ಅಲಂಕೃತವಾದ ಸರಗಳನ್ನು ನೇತು ಬಿಡಲಾಗಿದೆ. ಚಿನ್ನ ಮತ್ತು ರತ್ನಗಳಿಂದ ಹೊದಿಸಿದ ಭುಜಬಂಧವನ್ನು ಭಗವಂತನ ಎರಡು ತೋಳುಗಳಲ್ಲಿ ಹಾಕಲಾಗಿದೆ. ಬಳೆಗಳು, ರತ್ನಗಳಿಂದ ಕೂಡಿದ ಸುಂದರವಾದ ಬಳೆಗಳನ್ನು ಎರಡು ಕೈಗಳಿಗೆ ಧರಿಸಲಾಗಿದೆ. ರತ್ನ ಖಚಿತ ಉಂಗುರಗಳು ಕೂಡ ಎಡ ಮತ್ತು ಬಲ ಎರಡು ಕೈಗಳ ಉಂಗುರಗಳು ರತ್ನದ ಉಂಗುರಗಳಿಂದ ಅಲಂಕರಿಸಲ್ಪಟ್ಟಿವೆ. ಇವುಗಳಿಂದ ಮುತ್ತಿನ ಸರಗಳು ನೇತು ಬಿದ್ದಿವೆ ಮತ್ತು ಕಾಲು ಗೆಜ್ಜೆ, ಕಾಲುಗಳಲ್ಲಿ ಚಿನ್ನದ ಗೆಜ್ಜೆಗಳನ್ನು ಧರಿಸಲಾಗಿದೆ. ಅಲ್ಲದೆ ಚಿನ್ನದ ಕಿವಿಯೋಲೆಗಳನ್ನು ಕೂಡ ಹಾಕಲಾಗಿದೆ. ಅತ್ಯಂತ ಪ್ರಮುಖವಾದದ್ದು ಎಡಗೈಯಲ್ಲಿ ಚಿನ್ನದ ಬಿಲ್ಲು ಮತ್ತು ಕೊರಳಲ್ಲಿ ಮಾಲೆ. ಇದು ಭಗವಂತನ ಎಡಗೈಯಲ್ಲಿ ಮುತ್ತುಗಳು, ಮಾಣಿಕ್ಯಗಳು ಮತ್ತು ಪಚ್ಚೆಗಳನ್ನು ನೇತಾಡುವ ಚಿನ್ನದ ಬಿಲ್ಲು ಇದೆ. ಅಂತೆಯೇ ಬಲಗೈಯಲ್ಲಿ ಚಿನ್ನದ ಬಾಣವನ್ನು ಇರಿಸಲಾಗಿದೆ. ಕರಕುಶಲ ವಸ್ತುಗಳಿಗೆ ಮೀಸಲಾಗಿರುವ ಶಿಲ್ಪಮಂಜರಿ ಸಂಸ್ಥೆಯು ತಯಾರಿಸಿರುವ ಭಗವಂತನ ಕೊರಳಿಗೆ ಬಣ್ಣ ಬಣ್ಣದ ಹೂವಿನ ಮಾಲೆಯನ್ನು ಧರಿಸಲಾಗಿದೆ. ಅವನ ಹಣೆಯ ಮೇಲೆ ದೇವರ ಸಾಂಪ್ರದಾಯಿಕ ಮಂಗಳ ತಿಲಕವನ್ನು ವಜ್ರಗಳು ಮತ್ತು ಮಾಣಿಕ್ಯಗಳಿಂದ ಮಾಡಲಾಗಿದೆ. ಭಗವಂತನ ಪಾದದ ಕೆಳಗೆ ಇರಿಸಲಾಗಿರುವ ಕಮಲದ ಕೆಳಗೆ ಚಿನ್ನದ ಹಾರವನ್ನು ಅಲಂಕರಿಸಲಾಗಿದೆ. ಒಟ್ಟಿನಲ್ಲಿ ಪ್ರಾಣ ಪ್ರತಿಷ್ಠೆ ಬಳಿಕ ayodhya ಯಲ್ಲಿ ಬಾಲರಾಮ ಇದೀಗ ಸಂಪೂರ್ಣ ತ್ರೇತಾಯುಗದಲ್ಲಿದ್ದ ಶ್ರೀರಾಮನಂತೆ ಕಂಗೊಳಿಸಿ ಇಡೀ ಹಿಂದೂ ಮನಸ್ಸುಗಳಲ್ಲಿ ವಿರಾಜಮಾನರಾಗಿದ್ದು ಐನೂರು ವರ್ಷಗಳ ಕನಸು ಇದೀಗ ನನಸಾಗಿದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.